ಹಲೋ ಫ್ರೆಂಡ್ಸ್, ಇವತ್ತು ನಾನು XEROX ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಲಾಸ್ಟ್ ವೀಡಿಯೋನಲ್ಲಿ ನಾನು ಯಾವ ಥರ ಪ್ರಿಂಟ್ ತೆಗೆಯೋದು ಅಂತ ಹೇಳ್ಕೊಟ್ಟಿದ್ದೆ. ಅದರಲ್ಲಿ ಒಂದು ಪಾಯಿಂಟ್ ಮಿಸ್ ಮಾಡಿದ್ದೆ. ಅದು ಯಾವ ಪಾಯಿಂಟ್ ಅಂತ ಅಂದರೆ, ಈಗ ನಾವು ನಿಮ್ಮ ಮೊಬೈಲಲ್ಲಿ ಯಾವುದೇ ಒಂದು ರೆಸ್ಯೂಮ್ ಆಗಲಿ ಡಾಕ್ಯುಮೆಂಟ್ ಆಗಲಿ ಇದೆ ಅಂತ ಅನ್ಸಿದ್ರೆ ಅದನ್ನು ಕಂಪ್ಯೂಟ್ರಿಗೆ ಯಾವ ಥರ ಟ್ರಾನ್ಸ್ಫರ್ ಮಾಡೋದು ಅಂತ. ಜನರಲಾಗಿ ಈ ಥರ ನಾವು ಟ್ರಾನ್ಸ್ಫರ್ ಮಾಡಬೇಕಂದ್ರೆ ಎರಡು ಥರ ಇದು ಮಾಡ್ತೀವಿ. ಒಂದು ಥ್ರೂ ವಾಟ್ಸಪ್ ಕಳಿಸ್ತೀವಿ, ಇನ್ನೊಂದು ಥ್ರೂ ಇಮೇಲ್ ಕಳಿಸ್ತೀವಿ. ಸೊ ವಾಟ್ಸಪ್ಪಲ್ಲಿ ಯಾವ ಥರ ಕಳಿಸ್ತೀವಿ ಅಂತ ನೋಡೋಣ. ಸೊ ಮೊದಲಿಗೆ ನಾನು ಈಗಾಗಲೇ ಲಾಗಿನ್ ಆಗಿದ್ದೀನಿ, ಇದನ್ನು ಮತ್ತೆ ಲಾಗೌಟ್ ಆಗಿ ಮತ್ತೆ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂತ. ಓಕೆ, ಸೊ ನೀವು ಗೂಗಲ್ ಕ್ರೋಮ್ಗೆ ಹೋಗಿ ಗೂಗಲ್ ಕ್ರೋಮ್ಗೆ ಹೋಗಿ ಒಂದು ನಿಮಿಷ. ಓಕೆ, ಸೊ ಗೂಗಲ್ ಕ್ರೋಮ್ಗೆ ಹೋಗಿ ಗೂಗಲ್ ಕ್ರೋಮ್ಗೆ ಹೋಗಿ ವಾಟ್ಸಪ್ ವೆಬ್ ಅಂತ ಹೊಡೀರಿ. ಯಾವುದೇ ಒಂದು ಕಂಪ್ಯೂಟ್ರಲ್ಲಿ ಅದು ಇಂಟರ್ನೆಟ್ ಕನೆಕ್ಷನ್ ಇರಬೇಕು. ವಾಟ್ಸಪ್ ವೆಬ್ ಅಂತ ಹೊಡೀರಿ. ಸೊ ವಾಟ್ಸಪ್ ವೆಬ್ ಅಂತ ಹೊಡೆದ್ರೆ ಈ ಥರ ಬರ್ತದೆ. ಇದನ್ನು ಇದ್ರ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಸೊ ನಿಮ್ಮ ಸ್ಮಾರ್ಟ್ಫೋನಲ್ಲಿ ಸೊ ಲಿಂಕ್ಡ್ ಡಿವೈಸ್ ಅನ್ನೋ ಒಂದು ಆಪ್ಷನ್ ಬರ್ತದೆ. ವಾಟ್ಸ್ ನಿಮ್ಮ ಇದರಲ್ಲಿ ವಾಟ್ಸಪ್ಗೆ ಹೋಗಿ ಅದರಲ್ಲಿ ಮೂರು ಚುಕ್ಕಿ ಇರ್ತವೆ. ಒಂದು ಸ್ಕ್ಯಾನ್ ಬಟನ್ನು, ಇನ್ನೊಂದು ವಿಡಿಯೋ, ಇದು ಫೋಟೋ ಥರ ಒಂದು ಐಕಾನ್ ಬರ್ತದೆ. ಅದು ಟಾಪ್ ರೈಟ್ ಸೈಡಲ್ಲಿ ಮೂರು ಚುಕ್ಕಿ ಬರುತ್ತೆ. ಆ ಮೂರು ಚುಕ್ಕಿನ ಪ್ರೆಸ್ ಮಾಡಿದ್ರೆ ಲಿಂಕ್ಡ್ ಡಿವೈಸ್ ಅಂತ ಬರ್ತದೆ. ಅದರಲ್ಲಿ ಲಿಂಕ್ ಡಿವೈಸ್ ಮೇಲೆ ಒತ್ತಿದ್ರೆ ಅದು ನಿಮ್ಮ ಬಯೋಮೆಟ್ರಿಕ್ ಕೇಳುತ್ತೆ. ಬಯೋಮೆಟ್ರಿಕ್ ಕೇಳ್ಬಿಟ್ಟು ಅದು ಸ್ಕ್ಯಾನ್ ತೊಗೊಳುತ್ತೆ. ನಾವು ಸ್ಕ್ಯಾನ್ ಮಾಡಿದ್ರೆ, ಈಗ ನಾನು ಸ್ಕ್ಯಾನ್ ಮಾಡ್ತಾಯಿದ್ದೀನಿ. ಸೊ ಇದು ನನ್ನ ವಾಟ್ಸಪ್ಪು ಪೂರ್ತಿ ಇಲ್ಲಿ ಲೋಡ್ ಆಗುತ್ತೆ. ಸೊ ನೀವೇನಾದರೂ ಸ್ಟೂಡೆಂಟ್ಸು ಅಥವಾ ಯಾರ ಕಸ್ಟಮರ್ಸು ನನಗೆ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಅದು ಇಲ್ಲಿಗೆ ಬರುತ್ತೆ, ನನ್ನ ವಾಟ್ಸಪ್ಗೆ ಬರುತ್ತೆ. ನಮ್ಮ ಮೊಬೈಲಲ್ಲಿರೋದು ಇಲ್ಲಿ ಕಂಪ್ಯೂಟ್ರಲ್ಲಿ ಬರುತ್ತೆ. ಸೊ ಈಗ ಯಾರೋ ಒಬ್ಬರು ಕೆ ಜಿ ಬಿ ವಿಜಯ್ ಅನ್ನೋ ಒಂದು ನಮ್ಮ ಫ್ರೆಂಡು ಅವರು ಒಂದು ಡಾಕ್ಯುಮೆಂಟ್ ಕಳಿಸಿದ್ದಾರೆ ಅಂತ ಅಂದ್ಕೊಳ್ಳೋಣ. ಓಕೆ, ಸೊ ಇದು ಯಾವುದೋ ಒಂದು ಡಾಕ್ಯುಮೆಂಟ್ ಕಳಿಸಿದ್ದಾರೆ, ಇದು ಬೇಡ. ಓಕೆ, ಇದನ್ನೇ ತಗೊಳ್ಳೋಣ. ಸೊ ಇದನ್ನು ನಾವು ಏನು ಮಾಡ್ತೀವಿ, ಡೌನ್ಲೋಡ್ ಮಾಡಬೇಕಂದ್ರೆ ಇಲ್ಲಿ ಜನರಲಾಗಿ ಡೌನ್ಲೋಡ್ ಆಪ್ಷನ್ ಈ ಥರ ಇರ್ತದೆ, ಅಥವಾ ನಮಗೆ ಈ ಥರನೂ ಇರುತ್ತೆ. ಇಲ್ಲೂ ಕೂಡ ಮೂರು ಚುಕ್ಕಿನಲ್ಲೂ ಕೆಲವೊಂದರಲ್ಲಿ ಇರ್ತವೆ, ಅಬ್ಸರ್ವ್ ಮಾಡಿ. ಒಟ್ಟಿನಲ್ಲಿ ಡೌನ್ಲೋಡ್ ಆಪ್ಷನ್ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಅನ್ನೋ ಒಂದು ಕ್ಯಾಪ್ಷನ್ ಬರಬೇಕು. ನಾನು ಇದನ್ನು ಡೌನ್ಲೋಡ್ ಮಾಡ್ತೀನಿ. ಡೌನ್ಲೋಡ್ ಮಾಡಿದ್ರೆ ಇದು ಜನರಲಾಗಿ ವಿಂಡೋಸ್ ಟೆನ್ನಲ್ಲಿ ಈ ಥರ ಒಂದು ಇಂಟರ್ಫೇಸ್ ಇರುತ್ತೆ. ನೀವು ವಿಂಡೋಸ್ ಸೆವೆನ್ ಯೂಸ್ ಮಾಡ್ತಾಯಿದ್ರೆ ನೀವು ಬೇರೆ ಥರ ಇಂಟರ್ಫೇಸ್ ಇರುತ್ತೆ. ಇದು ವಿಂಡೋಸ್ ಟೆನ್ ಇಂಟರ್ಫೇಸ್. ಸೊ ಈ ಥರ ಬಂದಾದಮೇಲೆ ಡೌನ್ಲೋಡ್ ಆಗಿದೆ ಅಂತ ಅರ್ಥ. ನಾವು ಇಲ್ಲಿ ಕರ್ಸರ್ ಇಟ್ಟರೆ ಅಥವಾ ಆ್ಯರೋ ಪಾಯಿಂಟ್ ಇಟ್ಟರೆ ಇದು ಫೋಲ್ಡರ್ ಅನ್ನೋ ಒಂದು ಶೋ ಇನ್ ಫೋಲ್ಡರ್ ಅನ್ನೋ ಒಂದು ಫೋಲ್ಡರ್ಗೆ ಕೇಳುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಥವಾ ಸೆಲೆಕ್ಟ್ ಮಾಡಿದ್ರೆ, ಲೆಫ್ಟ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಡೌನ್ಲೋಡ್ಸ್ಗೆ ಹೋಗಿ ಅದು ಸೇವ್ ಆಗಿದೆ. ನಾನು ಡೌನ್ಲೋಡ್ಸ್ಗೆ ಹೋಗಿ ಇದನ್ನು ಪ್ರಿಂಟ್ ಕೊಡ್ಬೋದು, ಅಥವಾ ನಾನು ಇದನ್ನು ಕಟ್ ಮಾಡಿ ಡೆಸ್ಕ್ಟಾಪ್ಗೆ ಹಾಕ್ಕೊಂಡು ಸೇಫಾಗಿ ಅಲ್ಲಿಂದನೂ ಕೂಡ ಪ್ರಿಂಟ್ ಮಾಡ್ಬೋದು. ಅದು ನಿಮಗೆ ಬಿಟ್ಟಿದ್ದು. ಈಗ ನಾನು ಕೆಲವೊಂದು ಸಲ ಏನಾಗುತ್ತೆ, ಕೆಲವೊಂದು ಸಲ ಫೋಟೋ ಕಳಿಸಿರ್ತಾರೆ, ಅದನ್ನು ಕ್ರಾಪ್ ಮಾಡಬೇಕು. ಯಾವ ಥರ ಕ್ರಾಪ್ ಮಾಡಬೇಕು ಅನ್ನೋದು ಈಗ ನೆಕ್ಸ್ಟ್ ಕ್ವಶನ್ನು. ಸೊ ಇದ್ರ ಮೇಲೆ ರೈಟ್ ಕ್ಲಿಕ್ ಮಾಡ್ತೀನಿ, ಸೆಲೆಕ್ಟ್ ಆಗಿದೆ ಈಗಾಗಲೇ. ಇದ್ರ ಮೇಲೆ ರೈಟ್ ಕ್ಲಿಕ್ ಮಾಡ್ತೀನಿ, ಓಪನ್ ವಿತ್ ಓಪನ್ ವಿತ್ ಪೇಂಟ್ಗೆ ಹೋಗ್ತೀನಿ. ಪೇಂಟ್ಗೆ ಹೋಗಿ ಈಗ ನೋಡಿ ಯಾವುದೋ ಒಂದು ಇದಿದೆ. ನಾನು ಇಲ್ಲಿ ಫೋಟೋ ಇದೆ ಅಂತ ಅಸ್ಯೂಮ್ ಮಾಡ್ಕೊಳ್ಳಿ. ಸೊ ನೋಡಿ, ಇದೇ ಫೋಟೋ ಅಂತ ಅಂದ್ಕೊಳ್ಳಿ. ಇದನ್ನು ಯಾವುದೋ ಒಂದು ಫೋಟೋ ಅಂತ ಇಷ್ಟನ್ನು ಇಷ್ಟನ್ನು ಎಷ್ಟು ಬೇಕಷ್ಟು ಸೆಲೆಕ್ಟ್ ಮಾಡಿಬಿಟ್ಟು ನಾನು ಕ್ರಾಪ್ ಮಾಡ್ತೀನಿ. ಅದು ಅಷ್ಟು ಮಾತ್ರ ಫೋಟೋ ಬರುತ್ತೆ. ಮತ್ತು ಇದನ್ನು ಸೇವ್ ಮಾಡ್ತೀನಿ ಕಂಟ್ರೋಲ್ ಎಸ್ಸಿಂದ, ಮತ್ತು ಕ್ಲೋಸ್ ಮಾಡ್ತೀನಿ. ಈಗ ಇದನ್ನು ರೈಟ್ ಕ್ಲಿಕ್ ಮಾಡಿ ಪ್ರಿಂಟ್ ಹಾಕಬೇಕು ಅಂದರೆ ಇಲ್ಲೋಗಿ ಇಷ್ಟು ಮಾತ್ರ ಬರುತ್ತೆ, ಅಥವಾ ಯಾವ ಸೈಜ್ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಆ ಸೈಜ್ಗೆ ಪ್ರಿಂಟ್ ಕೊಟ್ಟರೆ ಪ್ರಿಂಟ್ ಬರುತ್ತೆ. ಸಿಂಪಲ್. ಓಕೆ, ಸೊ ಅಥವಾ ಇದು ನಾನು ಈಗ ಹೇಳಿದ್ದು ವಾಟ್ಸಪ್ಪಿಂದ ತೋರಿಸ್ದೆ, ಅದ್ರ ಬದಲಿಗೆ ನಾವೇನು ಮಾಡ್ತೀವಿ, ಸಾರಿ, ಅದ್ರ ಬದಲಿಗೆ ಇಮೇಲಿಂದನೂ ಕೂಡ ನಾನು ಇದನ್ನು ಲಾಗೌಟ್ ಮಾಡ್ತೀನಿ. ಈ ಥರ ಲಾಗೌಟ್ ಮಾಡ್ಬೋದು. ಓಕೆ, ಸೊ ಈಗ ನಾನು ನೀವು ನನಗೆ ಕಳಿಸ್ಬೇಕು ಅಂದರೆ ನಿಮ್ಮ ಇಮೇಲ್ ಓಪನ್ ಮಾಡಿ ಅದರಲ್ಲಿ ಕಾಂಪೋಸ್ಗೆ ಹೋಗಿ, ಸೊ ಟು ಅಡ್ರೆಸ್ಸು ನನ್ನ ಅಡ್ರೆಸ್ ಹಾಕ್ಬೋದು. ಸೊ ಟು ಅಡ್ರೆಸ್ಸು ನನ್ನ ಅಡ್ರೆಸ್ ಯಾವುದಂದರೆ Gopinath dot mech sorry Gopinath dot mech two thousand nine at Gmail dot com. ಈ ಥರ ನೀವು ನನ್ನ ಅಡ್ರೆಸ್ ಹಾಕಿದ್ರೆ ಟು ಅಡ್ರೆಸ್ ಆ್ಯಕ್ಚುಲಿ ನನಗೆ ಬರುತ್ತೆ. ನಾನು ಇಲ್ಲಿ ತೋರಿಸ್ತಾ ಇರೋದಷ್ಟೇ. ಇದು ಇದೇ ನಂದು ಐಡಿಯಾ. ನನ್ನ ಐಡಿಯಿಂದ ನನ್ನ ಐಡಿಗೆ ಕಳ್ಸೋಕ್ಕಾಗಲ್ಲ, ಇದು ಅದು ಬೇರೆ ಪ್ರಶ್ನೆ. ಸೊ ನೀವಿಗೆ ಈ ಥರ ಹೊಡೀರಿ, ಟು ಅಡ್ರೆಸ್ಸು ನನ್ನ ನನ್ನ ಅಡ್ರೆಸ್ ಇರಬೇಕು ಅಂತ ಹೇಳ್ತಾ ಇರೋದು. ಈ ಅಡ್ರೆಸ್ ಹಾಕಿ ಅಡ್ರೆಸ್ ಹಾಕಿ ಸಬ್ಜೆಕ್ಟ್ ರಿಗಾರ್ಡಿಂಗ್ ಏನೇನೋ ಇದೆ, ಏನು ಬೇಕಾದ್ರೂ ಟೈಪ್ ಮಾಡೋದು, ಏನು ಬೇಕಾದ್ರೂ ಟೈಪ್ ಮಾಡ್ಬೋದು. ಅಟ್ಯಾಚ್ಗೆ ಹೋಗಿ ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನು ಅಟ್ಯಾಚ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಈಗ ನಾನು ಯಾವುದೋ ಒಂದು ರೆಸ್ಯೂಮ್ನ ಅಟ್ಯಾಚ್ ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ಯಾವುದೋ ಡೆಸ್ಕ್ಟಾಪ್ಗೆ ಹೋಗಿ ಯಾವುದೋ ಒಂದು ಇದು ರೆಸ್ಯೂಮ್ ಅಂತ ಅಂದ್ಕೊಳ್ಳಿ. ರೆಸ್ಯೂಮ್ ಇದು ಮಾಡಿಬಿಟ್ಟು ಓಪನ್ ಕೊಟ್ಬಿಟ್ಟು ಸೆಂಡ್ ಅಂತ ಕೊಡಿ, ನನಗೆ ಬರುತ್ತೆ, ನನ್ನ ಇನ್ಬಾಕ್ಸಿಗೆ ಬರುತ್ತೆ ಅದು. ಓಕೆ, ಸೊ ಈಗ ನಾನು ನೋಡ್ತೀನಿ ಇನ್ಬಾಕ್ಸಲ್ಲಿ ಯಾವ್ದಾರು ಐಟಮ್ ಇದಾವ ಯೂಸ್ ಆಗಂಥವು ಅಂತ ನೋಡ್ತೀನಿ. ಇದು ಯಾವುದೋ ಒಂದು ಐಟಮ್ ಇದೆ, ಇದು ಆ್ಯಕ್ಚುಲಿ ಯಾರೋ ಕಳಿಸಿದ್ದಲ್ಲ, ಏನೋ ಒಂದು ಇದ್ರದ್ದು. ಸೊ let's ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳೋಣ. ಸೊ ಇದೊಂದು ಅಟ್ಯಾಚ್ಮೆಂಟು ಯಾವ ಫಾರ್ಮೆಟಲ್ಲಿದೆ ಅಂತ ತಿಳ್ಕೊಬೇಕು ಅಂದರೆ ನೋಡಿ, ನಾವು ಡೌನ್ಲೋಡ್ಗೆ ಹೋಗ್ತೀವಿ, ಡೌನ್ಲೋಡ್ ಕೊಡ್ತೀವಿ. ಇದು ಡೌನ್ಲೋಡ್ ಆಗಿದೆ. ಅಗೈನ್ ಇದು ಎಕ್ಸೆಲ್ ಫಾರ್ಮೆಟಲ್ಲಿದೆ, ಎಕ್ಸೆಲ್ ಅಂತ ಬರ್ತಾ ಇದೆ. So show in folder, right click ಮಾಡಿ ಓಪನ್ ಕೊಡ್ತೀನಿ. ಓಪನ್ ಕೊಟ್ಟು ನಮಗೆ ಪ್ರಿಂಟ್ ಬೇಕು ಅಂದರೆ ಇಲ್ಲೋಗಿ ಪ್ರಿಂಟ್ ಕೊಡ್ತೀನಿ. ಓಕೆ, ಈ ಥರ ನಾವು ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಇದು ಮಾಡೋದು. ಓಕೆ, ಸೊ ಈಗ ಅರ್ಥ ಆಗಿರ್ಬೇಕನ್ಸುತ್ತೆ. ಸೊ ಇನ್ನೂ ಕೆಲವೊಬ್ಬರಿಗೆ ಸುಮಾರು ಡೌಟ್ಗಳು ಇರ್ಬೋದು, ಅದನ್ನು ಡೈರೆಕ್ಟಾಗಿ ನನಗೆ ಕೇಳಿ ಅಥವಾ ಕಮೆಂಟಲ್ಲಿ ಕೇಳಿ. ಸ್ಟೂಡೆಂಟ್ ಆಗಿದ್ದವ್ರು ನನ್ನೇ ಡೈರೆಕ್ಟಾಗಿ ಕೇಳಿ, ಸ್ಟೂಡೆಂಟ್ ಆಗಿಲ್ದಿದ್ದವರು ಕಮೆಂಟ್ ಆಗ್ಬೋದು. ಸೊ ನೆಕ್ಸ್ಟು ನಾನು ಇದನ್ನು ಮಿನಿಮೈಸ್ ಮಾಡ್ತೀನಿ. XEROX ಮಾಡೋದು ಯಾವ ಥರ ಅನ್ನೋದನ್ನು ನೋಡೋಣ. ಸೊ XEROX ಯಾವ ಥರ ಮಾಡ್ತೀವಿ ಅಂತ ಅಂದರೆ, ಮೊದಲಿಗೆ ಮೊದಲಿಗೆ ನಮ್ಮ ಹತ್ರ ಯಾವ XEROX ಮಿಷಿನ್ ಇದ್ದೇವೆ ಅಂತ ನೋಡು ನೋಡುವ. ಸೊ ನನ್ನ ಹತ್ರ ನಮ್ಮ ಆಫೀಸಲ್ಲಿ ಒಂದು ಎಪ್ಸಾನ್ XEROX ಮಿಷಿನ್ ಇದೆ. ಅದು colour printer, black and white print printer, scan ಮಾಡ್ಬೋದು, ಸೊ ಫ್ಯಾಕ್ಸು ಮಾಡ್ಬೋದು. ಫ್ಯಾಕ್ಸ್ ಇದು ಈಗ ಈಗ ಯಾರೂ ಮಾಡ್ತಾಯಿಲ್ಲ. ಸೊ ಜನರಲಾಗಿ ಇದು ಇದರಿಂದ ನಾವು XEROX ಮಾಡ್ತೀವಿ ಮತ್ತು ಪ್ರಿಂಟ್ ಕೊಡ್ತೀವಿ. ಇದಕ್ಕೆ ಪ್ರಿಂಟ್ ಕೊಡ್ತೀವಿ, XEROX ಮತ್ತು ಪ್ರಿಂಟು ಮತ್ತು ಸ್ಕ್ಯಾನು ಮಾಡ್ತೀವಿ. ಸೊ ಮೊದಲಿಗೆ ಈ ವಿಡಿಯೋನಲ್ಲಿ ಇದನ್ನು ಯಾವ ಥರ ಇದು XEROX ಮಾಡೋದಂತ ನೋಡುವ. ಸೊ ಇಲ್ಲಿದೆಯಲ್ಲ, ಇಲ್ಲಿ ಯಾವುದೇ ಒಂದು ಡಾಕ್ಯುಮೆಂಟು, ಈಗ ಆಧಾರ್ ಕಾರ್ಡ್ನಿ ಅಂತ ಅಂದ್ಕೊಳ್ಳುವ ಅಥವಾ ಪ್ಯಾನ್ ಕಾರ್ಡು ಯಾವುದನ್ನು ಇಲ್ಲಿಟ್ಟು ಇದು ರಿವರ್ಸಾಗಿ ಹಾಕಿರ್ಬೇಕು. ಇದಕ್ಕೆ ಟೂ ವರ್ಡ್ಸ್, ಇದು ಸ್ಕ್ಯಾನ್ ಆಗೋ ಥರ ಗ್ಲಾಸ್ಗೆ ಫೇಸಿಂಗ್ ಟೂ ವರ್ಡ್ಸ್ ಇರಬೇಕು, ಯಾವ್ದು ಇದು ಮಾಡ್ತೀವಿ ಅದನ್ನು. ಮತ್ತು ಇಲ್ಲಿ ಆ್ಯರೋ ಮಾರ್ಕ್ ಇದೆ, ನೋಡ್ತಾ ಇದ್ದರೆ ಇದು ಆ್ಯರೋ ಮಾರ್ಕು. ಆ್ಯರೋ ಮಾರ್ಕ್ ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ಇದರ ಹತ್ರ ಇದು ಕ್ಲೋಸ್ ಆಗಿ ಇದಕ್ಕೆ ನಾವು ಇದು ಮಾಡಿರಬೇಕು, ಅದನ್ನು ಡಾಕ್ಯುಮೆಂಟ್ನ ನೀವು ಕೊಟ್ಟಿರಬೇಕು. ಈ ಪಾಯಿಂಟಿಂದ ನಮಗೆ ಈ ಪಾಯಿಂಟ್ವರೆಗೆ ಇಲ್ಲಿದೆಯಲ್ಲ, ಇಲ್ಲಿ ನೋಡಿ ತೋರಿಸ್ತೀನಿ ಇದನ್ನು. ಈ ಪಾಯಿಂಟ್ ಈ ಈ ಪಾಯಿಂಟ್ ರೈಸ್ ಆದಂಗೆ ಈ ಪಾಯಿಂಟ್ಗೂ ಅದು ಡಿಸ್ಟೆನ್ಸ್ ಇದಾಗುತ್ತೆ. ಈ ಪಾಯಿಂಟಲ್ಲಿ ಏನು ಕೊಡ್ತೀವಿ ಅದು ಇಲ್ಲಿ ಬರುತ್ತೆ, ಈ ಪಾಯಿಂಟಲ್ಲಿ ಏನು ಕೊಡ್ತೀವಿ ಅದು ಇಲ್ಲಿ ಬರುತ್ತೆ, ಈ ಥರ ಹೋಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಆಧಾರ್ ಕಾರ್ಡನ್ನ ನಾವು ಇಲ್ಲಿ ಹಾಕಿರ್ತೀವಿ, ಒಂದು ಫೇಸ್ನ ಇಲ್ಲೊಂದು ಫೇಸ್ ಮಾಡಿ ಇದನ್ನು ಕ್ಲೋಸ್ ಮಾಡಿ, ಇದನ್ನು ಕ್ಲೋಸ್ ಮಾಡಿಬಿಟ್ಟು ಈ ಬಟನ್ ಇದೆಯಲ್ಲ, ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಬಟನ್ನು, ಇದು ಕಲರ್ XEROX button. ಇದನ್ನು ಒತ್ತಿದ್ರೆ ನಮಗೇನಾಗುತ್ತೆ, ಇಲ್ಲಿ ಅದರದ್ದು ಬರುತ್ತೆ, ಈ ಆಧಾರ್ ಕಾರ್ಡ್ದು ಬರುತ್ತೆ ಒಂದು ಫೇಸ್. ಮತ್ತು ಅದು ರಿವ ಇದು ರಿವರ್ಸ್ ಮಾಡ್ಬಿಟ್ಟು ಅದನ್ನು ಇನ್ನೊಂದು ಸೈಡನ್ನು ನಾವು ಇಲ್ಲಿ ಹಾಕ್ತೀವಿ, ಇಲ್ಲಿ ಹಾಕಿದ್ರೆ ಅದು ಇಲ್ಲಿ ಬರುತ್ತೆ. ಓಕೆ, the same ಇದನ್ನು ನಾವು ಇಲ್ಲ ಇದು ಮಾಡಬೇಕು. ಓಕೆ, ಸೊ ಈ ಥರ ನಾವು XEROX ಮಾಡ್ತೀವಿ. ಒಂದೇ ಪೇಜಲ್ಲಿ ಎರಡು ಇದನ್ನು XEROX ಮಾಡೋದು. ಇದು ಬ್ಯಾಕ್ ಟು ಬ್ಯಾಕ್ ಬರಬೇಕು ಅಂತಂದರೆ ಒಂದು ಫೇಸ್ನ ನಾವಿಲ್ಲಿ ಇದು ಮಾಡಿ, ಸಾರಿ ನಿಮಗೆ ಇನ್ನೊಂದು ಸಲ ತೋರಿಸ್ತೀನಿ. ಸೊ ಈಗ ನಾವು ಬ್ಯಾಕ್ ಟು ಬ್ಯಾಕ್ XEROX ಮಾಡಬೇಕಂದ್ರೆ ಈಗ ಒಂದು ಹಾಳೆನಲ್ಲಿ ಫಸ್ಟು ಸೈಡನ್ನ ನಾವು ಇಲ್ಲಿಟ್ಟು ಕ್ಲೋಸ್ ಮಾಡಿ ಇದನ್ನು ಪ್ರೆಸ್ ಮಾಡ್ತೀವಿ. ಪ್ರೆಸ್ ಮಾಡಿ ಈ ಶೀಟು ಹೋಗುತ್ತೆ, ಇದು XEROX ಆಗುತ್ತೆ. ಇದನ್ನು ರಿವರ್ಸ್ ಮಾಡಿಬಿಟ್ಟು ನಾವು ಮತ್ತೆ ಇಲ್ಲೇ ಹಾಕ್ತೀವಿ ಇದನ್ನು, ಈ ಹಾಳೆನ. ಮತ್ತು ಈ ಸ್ಕ್ಯಾನ್ ಆಗಿರೋ ಏರಿಯಾನ ಅಥವಾ ನಾವು ಯಾವುದು ಇದು ಇದು ಅದರ ರಿವರ್ಸ್ ಮಗ್ಚಾಕಿದ್ರೆ, ಮಗ್ಚಾಕ್ಬಿಟ್ಟು ಮತ್ತೆ ಇದನ್ನು ಪ್ರೆಸ್ ಕೊಟ್ಟರೆ ಅದು ಹಿಂದ್ಗಡೆ ಪ್ರಿಂಟ್ ಆಗುತ್ತೆ, ಸಾರಿ XEROX ಆಗುತ್ತೆ. ತುಂಬ ಸಿಂಪಲ್. ಇದರಲ್ಲಿ ನಾವು ಮಾಸ್ ಆಗಿ ಅಂತ ಅಂದರೆ ಜಾಸ್ತಿ ನಂಬರ್ಸ್ನ ಪ್ರಿಂಟ್ ಮಾಡೋಕ್ಕಾಗಲ್ಲ. ಈಗ ನನಗೆ ಝ ಆಧಾರ್ ಕಾರ್ಡು ಒಂದು ಹತ್ತು ಕಾಪಿ ಬೇಕು ಅಂತಂದರೆ ನಾವು ಒಂದು ಸಲ ಒಂದು ತೆಗೆದು ಮತ್ತು ಇನ್ನೊಂದು ಸಲ ಒಂದು, ಪ್ರತಿ ಸಲಗೂ ಇದನ್ನು ನಾವು ಪ್ರೆಸ್ ಮಾಡ್ತಾ ಇರಬೇಕು. ಸೊ ಅದ್ರ ಬದಲಿಗೆ ನಮ್ಮ ಹತ್ರ ದೊಡ್ಡ XEROX ಮಿಷಿನ್ ಇದ್ದರೆ ಯಾವ ಥರ ವರ್ಕೌಟ್ ಆಗುತ್ತೆ ನೋಡೋಣ. ಇಲ್ಲಿ ಇದೊಂದು semi automatic Xerox machine, H P machine. So ಇದು ಎಚ್ ಪಿ ಮಿಷಿನು. ಇದರಲ್ಲಿ ನಾವು ಒಳಗಡೆ ಪೇಪರ್ ಹಾಕ್ತೀವಿ. ಇದು ತೆಗೆದು ಇಲ್ಲಿ ನಾವು ಪೇ ಯಾವುದು XEROX ಮಾಡಬೇಕು ಅದನ್ನು ಅದರೊಳಗಡೆ ಇಡ್ತೀವಿ ಅದೇ ಥರ. ಸೊ ನಾವು ಈಗ ನೋಡೋಣ. ಸೊ ಇಲ್ಲಿ ನೋಡಿ, ಇದು ಆ್ಯಕ್ಚುಲಿ ಇದು ಸ್ಟಾರ್ಟ್ ಕಾಪಿ ಅಂತ ಇದೆ. ಸ್ಟಾರ್ಟ್ ಕಾಪಿ ಅಂತ ಅಂದರೆ ನಾವು ಇದನ್ನು ಒತ್ತಿದ ತಕ್ಷಣ ಅದು XEROX ಬರುತ್ತೆ ನಿಮಗೆ, it's just start ಆಗುತ್ತೆ. ಆದರೆ ಎಷ್ಟು ಕಾಪಿ ಬೇಕು ಅಂತ ನಿಮಗೆ ಬೇಕು ಅಂದರೆ ಎಷ್ಟು ಕಾಪಿ ಬೇಕು, ನಂಬರ್ ಆಫ್ ಕಾಪೀಸ್ನ ಇಲ್ಲಿ ಈ ಥರ ಒಂದು ಆ್ಯರೋ ಮಾರ್ಕ್ ಇದೆ, ಇಲ್ಲಿ ಈ ಥರ ಒಂದು ಆ್ಯರೋ ಮಾರ್ಕ್ ಇದೆ. ಇದು ನಂಬರ್ ಆಫ್ ಕಾಪೀಸ್ನ ನಾವು ಇನ್ಕ್ರೀಸ್ ಮಾಡ್ಕೊಳ್ಳೋಂಥದ್ದು, ನಂಬರ್ ಆಫ್ ಕಾಪೀಸ್ನ ಡಿಕ್ರೀಸ್ ಮಾಡೋಂಥದ್ದು ಇದು. ಸೊ ನೆಕ್ಸ್ಟು ಕ್ಯಾನ್ಸಲ್ ಮಾಡಬೇಕಂದ್ರೆ ಈ ಆಪ್ಷನ್ನ ಬಳಸ್ತೀವಿ ನಾವು, ಕ್ಯಾನ್ಸಲ್ ಆಪ್ಷನ್ನ. ಎಲ್ಲ ಸೆಟ್ಟಿಂಗ್ಸು ಕ್ಯಾನ್ಸಲ್ ಆಗುತ್ತೆ. ಸೊ ಇದೇನು ಅಂತಂದರೆ ಬ್ರೈಟರು ಮತ್ತು ಡಾರ್ಕರ್ ಅನ್ನೋ ಆಪ್ಷನ್ಸ್ಗೆ ಯೂಸ್ ಆಗುತ್ತೆ. ಸೊ ಅದು that depend, ನೀವು ಯಾವುದೇ XEROX ಮಿಷಿನ್ ತೊಗೊಂಡ್ರು ಅದರದ್ದೇ ಆದ ಮ್ಯಾನ್ಯಲ್ ಇರುತ್ತೆ, ಅದ್ರ ಬಗ್ಗೆ ನೀವು ಸ್ಟಡಿ ಮಾಡಿದ್ರೆ ಗೊತ್ತಾಗುತ್ತೆ. ನೀವು ಇದು ಇದ್ರ ನಾನು ಇದೊಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನಮ್ಮ ಶಾಪಲ್ಲಿ ಇರೋದು ಯಾವ ಥರ ಅಂದರೆ, ಇದನ್ನು ಡಾರ್ಕರ್ ಮತ್ತು ಬ್ರೈಟರ್ ಆಗಿ ಇದು ಮಾಡ್ತೀವಿ. ಇದ್ರ ಮೇಲೆ ಒತ್ತಿ ಈಗ ಈ ಥರ ಒಂದು ಬುಲೆಟ್ಸ್ ಚುಕ್ಕಿ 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 ಇರುತ್ತೆ ಈ ಥರ. ಸೊ ಚುಕ್ಕಿ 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 ಇರುತ್ತೆ. ಇದು ಯಾವುದೋ ಒಂದು ಪಾಯಿಂಟ್, ಈ ಪಾಯಿಂಟಲ್ಲಿ ಈ ಥರ ಇದ್ದದ್ದು ಈ ಥರ ಬುಲೆಟ್ಸಲ್ಲಿ ಈ ಥರ ಆಗಿರ್ತದೆ. ಸೊ ನೀವು ಲೆಫ್ಟ್ ಸೈಡ್ ಒತ್ತದಂಗೆಲ್ಲ ಯಾರೋ ಮಾರ್ಕ್ನ ಅದು ಆ ಪಾಯಿಂಟು ಇಲ್ಲಿಗೆ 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 ಬರ್ತಾ ಇರ್ತದೆ. ಈ ಆ್ಯರೋ ಮಾರ್ಕ್ ಒತ್ತಿದಷ್ಟು ಇದು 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 ಇಲ್ಲಿಗೆ ಬರ್ತಾ ಇರ್ತದೆ. ಈ ಕಡೆ ಬಂದರೆ it is BRI darker ಅನ್ನೋ ಒಂದು ಮೀನಿಂಗು, ಈ ಕಡೆ ಬಂದರೆ it's A lighter ಅನ್ನೋ ಒಂದು ಮೀನಿಂಗು. ಸೊ ನೀವು ಒಂದು XEROX ಮಿಷಿನ್ ತೆಗೆದು ಅದು ಡಾರ್ಕ್, ಕೆಲವೊಂದು ಸಲ ಆಧಾರ್ ಕಾರ್ಡಲ್ಲಿ ಮುಖನೇ ಕಾಣಿಸಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ ಕಸ್ಟಮರ್ಸು. ಆ ಟೈಮಲ್ಲಿ ನಾವು ಅದನ್ನು ಲೈಟಾಗಿ ತೆಗೆಯೋದಕ್ಕೆ ಟ್ರೈ ಮಾಡ್ತೀವಿ with the help of this button. Okay, so ಇದು ಕೂಡ ನಂಬರ್ ಆಫ್ ಕಾಪೀಸ್ನ ನಾವು ಇದು ಇದರಿಂದ ನಾವು ಇನ್ಕ್ರೀಸ್ ಮಾಡ್ಬೋದು. ಇದನ್ನು ಒತ್ತುತ್ತಾ ಇದ್ದರೆ ಎಷ್ಟು ಕಾಪೀಸ್ ಅಂತ ಬರ್ತದೆ. ಅಗೇನ್ ಈ ಆ್ಯರೋ ಮಾರ್ಕಿಂತ ಇದನ್ನು ಒತ್ಬೋದು. ಸೊ ಈ ಥರ ನಾವು number of copies up to ninety nine copies ತನಕ ಈ ಇದರಲ್ಲಿ ತೆಗಿಬೋದು. ಸೊ ಹಾಗಾಗಿ ಇದು ಸೊ ಇದು ಹೆಚ್ಚು ಕಡಿಮೆ ನಮಗೆ ಯೂಸ್ ಆಗುತ್ತೆ. ಓಕೆ, ಈ ಥರ ನಾವು XEROX ಮಾಡ್ಬೋದು, ಆಯಿತಾ. ಸೊ ಹೀಗೆ ಮತ್ತಿನ್ನೇನಾದರೂ ಸೊ ಇನ್ನೇನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು. ಸೊ ಇಷ್ಟಕ್ಕೆ ಸಾಕು, ಜಾಸ್ತಿ ಇದ್ರ ಬಗ್ಗೆ ಇದು ಮಾಡೋದು ಬೇಡ.